ರಾಜ್ಯದ ರೈತರಿಗೆ ಕೇಂದ್ರ ಸರ್ಕಾರದಿಂದ ನರೇಂದ್ರ ಮೋದಿಜಿಯವರು ಕೊಟ್ಟರು ಒಂದು ಗುಡ್ ನ್ಯೂಸ್. ಇನ್ನು ಮುಂದೆ PM kisan ಯೋಜನೆಯಡಿ ಎಲ್ಲ ರೈತರ ಖಾತೆಗೂ ಕೂಡ 8000 ರೂಪಾಯಿಯನ್ನು ಹಾಕ್ತಾರಂತೆ. ಹಾಗಾದರೆ ಯಾವಾಗಿನಿಂದ ರೈತರ ಖಾತೆಗೆ PM kisan ಯೋಜನೆಯಡಿ 8000 ರೂಪಾಯಿ ಅನ್ನುವಂಥದ್ದು ನರೇಂದ್ರ ಮೋದಿಜಿಯವರು ಹಾಕ್ತಾ ಇದ್ದಾರೆ ಮತ್ತು ಇದನ್ನು ಪಡಿಬೇಕಾದರೆ ಏನು ಮಾಡಬೇಕು, ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಷನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಇವಾಗಲೇ ದೇಶದಲ್ಲಿರುವಂತಹ ಎಲ್ಲ ರೈತರ ಖಾತೆಗೂ ಕೂಡ PM kisan ಯೋಜನೆಯಡಿ 17ನೇ ಕಂತಿನ 7000 ರೂಪಾಯಿ ಅನ್ನುವಂಥದ್ದು ನರೇಂದ್ರ ಮೋದಿಜಿಯವರು ಅಧಿಕಾರಕ್ಕೆ ಬಂದ ನಂತರವೇ ಇವಾಗ ಟ್ರಾನ್ಸ್ಫರ್ ಮಾಡಿರುವಂಥದ್ದು. ಇವಾಗ ರೈತರಿಗೆ ಒಂದು ಗುಡ್ ನ್ಯೂಸ್ ಏನಂತಂದರೆ, ಇವಾಗ PM kisan ಯೋಜನೆಯಡಿ ಪ್ರತಿ ವರ್ಷವೂ ಕೂಡ ಕೇಂದ್ರ ಸರ್ಕಾರದಿಂದ 6000 ರೂಪಾಯಿ ಅನ್ನುವಂಥದ್ದು ಸರ್ಕಾರವು ಹಾಕ್ತಾ ಬಂದಿದೆ. ಅಂದರೆ 4 ತಿಂಗಳಿಗೊಮ್ಮೆ ನಿಮಗೆ 7000 ರೂಪಾಯಿ ಅನ್ನುವಂಥದ್ದು ಜಮಾ ಮಾಡ್ತಾಯಿದೆ ಸರ್ಕಾರ. ಹಾಗಾದರೆ ವರ್ಷಕ್ಕೆ ನಿಮಗೆ 6000 ರೂಪಾಯಿ ಅನ್ನುವಂಥದ್ದು ಆಗ್ತಾಯಿತ್ತು. ಆದರೆ ಇವಾಗ ಕೇಂದ್ರ ಸರ್ಕಾರವು ಒಂದು ಭರ್ಜರಿ ಗುಡ್ ನ್ಯೂಸನ್ನು ನೀಡಿರುವಂಥದ್ದು. ಇವಾಗ 6000 ರೂಪಾಯಿ ಕೊಡೋ ಜಾಗದಲ್ಲಿ ನಿಮಗೆ 8000 ರೂಪಾಯಿಯನ್ನು ಹಾಕುವುದಾಗಿ ಇವಾಗ ನರೇಂದ್ರ ಮೋದಿಜಿಯವರು ಒಂದು ಪ್ಲ್ಯಾನನ್ನು ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿಜಿಯವರು ಅಧಿಕಾರಕ್ಕೆ ಬರ್ತಿದ್ದಂತೆಯೇ ಎಲ್ಲ ರೈತರಿಗೂ ಕೂಡ ಒಂದು ಶುಭ ಸುದ್ದಿಯನ್ನು ಕೊಟ್ಟಿರುವಂಥದ್ದು. ಏಕೆ ಅಂತಂದರೆ ರೈತರು ಸಾಕಷ್ಟು ಬೆಳೆ ಪರಿಹಾರದ ಹಣ ಆಗಿರ್ಬೋದು ಅಥವಾ ಇನ್ನಿತರ ಸಮಸ್ಯೆಗಳು ಅನುಭವಿಸ್ತಾ ಇರ್ತಾರೆ. ಅವರಿಗೆ ಹೆಲ್ಪ್ ಆಗಬೇಕು, ಅವರು ಕೂಡ ಆರ್ಥಿಕವಾಗಿ ಇನ್ನೂ ಕೂಡ ತಮ್ಮ ಒಂದು ಹೊಲ ಗದ್ದೆಗಳಲ್ಲಿ ಬೆಳೆಗಳನ್ನು ಬೆಳೆಯಲು ಅವರಿಗೆ ಅನುಕೂಲವಾಗುವಂತಹ ದೃಷ್ಟಿಯಿಂದ ಅವರಿಗೆ ಗೊಬ್ಬರ ಆಗಿರ್ಬೋದು, ಇನ್ನಿತರ ಏನಾದರೂ ತೆಗೆದುಕೊಳ್ಳುವ ಸಲುವಾಗಿ ನರೇಂದ್ರ ಮೋದಿಜಿಯವರು ಇವಾಗ PM kisan ಯೋಜನೆಯಡಿ 6000 ರೂಪಾಯಿ ಏನು ಬರ್ತಾಯಿತ್ತು ಅದನ್ನು 8000 ರೂಪಾಯಿಗೆ ಏರಿಕೆ ಮಾಡುವಂತಹ ಒಂದು ಪ್ಲ್ಯಾನನ್ನು ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಎಲ್ಲ ರೈತರ ಖಾತೆಗೆ PM kisan ಯೋಜನೆಯಡಿ 8000 ರೂಪಾಯಿ ಅನ್ನುವಂಥದ್ದು ಜಮಾ ಆಗುವಂಥ ಸಾಧ್ಯತೆ ಇದೆ ಅಂತ ಇವಾಗ ಒಂದು ಮಾಹಿತಿ ಅನ್ನುವಂಥದ್ದು ಹೊರಬಂದಿದೆ. ಸದ್ಯಕ್ಕೆ ಎಲ್ಲ ರೈತರ ಖಾತೆಗೂ 17 ಕಂತಿನ ಹಣ ಅನ್ನುವಂಥದ್ದು ಜಮಾ ಆಗಿದೆ. ಇನ್ನು 18ನೇ ಕಂತಿನ ಹಣವೂ ಕೂಡ ಆದಷ್ಟು ಬೇಗ ನಿಮಗೆ ಜಮಾ ಆಗುತ್ತೆ. ಅಲ್ಲಿವರೆಗೂ ವೇಟ್ ಮಾಡಿ.